ವೀಕ್ಷಕರೇ ನಮಸ್ಕಾರ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಓಪನಿಂಗ್ ಕೂಡ ಆಗಿದೆ ಈಗಾಗಲೇ ಒಂದು ದಿನ ಕಡಿತ ಬರ್ತಾ ಇದೆ ಬಿಗ್ ಬಾಸ್ ನ ಮೊದಲ ಟಾಸ್ಕ್ ಬಿಗ್ ಬಾಸ್ ಮನೆಯಲ್ಲಿ ಮೂರು ಸ್ಪರ್ಧಿಗಳ ಪೈಕಿಯಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡ್ತದೆ ಅದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಬಿಗ್ ಏನಪ್ಪಾ ಅಂತ ಹೇಳಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಸ್ಪರ್ಧಿ ಮಲ್ಲಮ್ಮ ಅವರು ಈ ವಾರದ ಲಕ್ಷುರಿ ಟಾಸ್ಕ್ ಅನ್ನ ಎರವತ್ತು ಮಟ್ಕು ಮುಟ್ಟಿದ್ದಾರೆ ಕೈಗೆ ಬಂದಿದ್ದು ಬಾಯಿಗೆ ಅಂತ ಸ್ಪರ್ಧಿಗಳು ಶಾಕ್ ಹಾಕಿದ್ದಾರೆ ಹಾಗಿದ್ರೆ ಏನಪ್ಪ ಸಮಾಚಾರ ನಾನು ನನ್ನ ವಿಡಿಯೋನ ಕಳಿಸ್ಕೊಡ್ತೀನಿ ವೀಕ್ಷಕರೇ ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೆ ವಿಡಿಯೋ ಎಷ್ಟಾಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಿಗ್ ಬಾಸ್ ಅವರು ಒಂದು ಹೊಸ ಟಾಸ್ಕ್ ಅನ್ನು ಕೊಟ್ಟಿದ್ರು ಆ ಟಾಸ್ಕ್ ಲಕ್ಷುರಿ ಟಾಸ್ಕ್ ಸೊ ಲಕ್ಷುರಿಯಲ್ಲಿ ಅಂದ್ರೆ ಒಂದು ಟೇಬಲ್ ನಲ್ಲಿ ಬಿಗ್ ಬಾಸ್ ಮಾರ್ಟ್ ಅಂತ ಹೇಳಿ ಒಂದು ಟೇಬಲ್ ಇರುತ್ತೆ ಆ ಟೇಬಲ್ ಕಡೆಯಿಂದ ಮತ್ತೊಂದು ಕಡೆಗೆ ತರಕಾರಿಗಳನ್ನಾಗಿರ್ಬೋದು ದಿನಸಿ ಅಂಗುರಿಗಳನ್ನ ಪಕ್ಕಕ್ಕೆ ಇರಬೇಕಾಗಿರುತ್ತೆ ಆದ್ರೆ ಮಲ್ಲಮ್ಮ ಅವರು ಈ ಒಂದು ಟಾಸ್ಕ್ ಅನ್ನು ಮಾಡೋಕೆ ಹೋದಾಗ ಬಿಗ್ ಬಾಸ್ ಅವ್ರಿಗೆ ಕನ್ಫ್ಯೂಸ್ ಆಗಿದೆ ಮಲ್ಲಮ್ಮ ಅವ್ರಿಗೆ ಹೇಗೆ ಗೈಡ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಮಲ್ಲಮ್ಮ ಅವರೇ ಪಟ್ಟಿ ಮೇಲೆ ನಿಲ್ಲಿ ಗೆರೆ ಹಾಕಿರೋ ಜಾಗದಲ್ಲಿ ನಿಲ್ಲಿ ಅಂತ ಪದೇ ಪದೇ ಹೇಳ್ತಿದ್ರು ಮಲ್ಲಮ್ಮ ಅವರಿಗೆ ಅರ್ಥ ಆಗ್ತಲ್ಲ ಅಲ್ಲಿ ಇಂದ ಬಂದಂತಹ ಒಂದು ಪ್ರತಿಭೆ ಸೊ ಇವರಿಗೆ ಕಷ್ಟ ಆಗುತ್ತೆ ಕೇಳಿಸ್ಕೊಳ್ಳೋದಾಗಿರ್ಬೋದು ಹೇಳೋದಾಗಿರ್ಬೋದು ಸರಿಯಾಗಿ ಕೇಳಿಸ್ತೇ ಇರಬಹುದು ಸೊ ಹಾಗಾಗಿ ಚಿಕ್ಕ ಪಕ್ಕ ಇಡಬಟ್ ಆಗ್ತಾ ಇದೆ ಸೊ ಬಿಗ್ ಬಾಸ್ ನ ಮಾರ್ಟ್ ನಲ್ಲಿ ಇದ್ದಂತಹ ಕೆಲವು ದಿನಸಿ ಅಂಗಡಿಗಳನ್ನ ಅಥವಾ ವಸ್ತುಗಳನ್ನ ಪಕ್ಕಕ್ಕೆ ಇಡೋದ್ರಲ್ಲಿ ಅಂದ್ರೆ ಬೇರೆ ಟೇಬಲ್ಗೆ ಇಡೋದ್ರಲ್ಲಿ ವಿಫಲರಾಗಿದ್ದಾರೆ ಸೊ ಹಾಗಾಗಿ ಈ ವಾರದ ಲಕ್ಷುರಿ ಏನ್ ಐಟಮ್ಸ್ ಎಲ್ಲ ಇದೆ ಸೊ ದಿನಸಿ ಅಂಗಡಿಗಳು ಅದನ್ನೆಲ್ಲ ಕೂಡ ಸಾಮಾನ ಕಳೆದ್ಕೊಂಡಿದ್ದಾರೆ ಅಂತೇಳಿ ಬಿಗ್ ಬಾಸ್ಗಳು ಹೇಳ್ತಿದ್ದಾರೆ ಆದ್ರೆ ಪಾಪ ಇವರು ಮಲ್ಲಮ್ಮ ಅವರು ಸೊ ವಯಸ್ಸಾಗಿದೆ ಅವ್ರಿಗೆ ಸರಿಯಾಗಿ ಅರ್ಥನೋ ಆಗೋದಿಲ್ಲ ಅದಂತೂ ನಿಜ ಒಳ್ಳೆ ಕ್ಯಾಂಡಿಡೇಟ್ ಎಂಟರ್ಟೈನ್ ವಿಚಾರಕ್ಕೆ ಬಂತು ಅಂದ್ರೆ ಈ ರೀತಿಯಾಗಿರುವಂತಹ ಟಾಸ್ಕ್ ಅಂತ ಬಂದಾಗ ಮಲ್ಲಮ್ಮ ಅವ್ರನ್ನ ಬೇರೆಯವ್ರನ್ನ ಕಳಿಸ್ಬೇಕಾಗತ್ತೆ ಸೊ ಅಲ್ಲಿ ಮಲ್ಲಮ್ಮವ್ರನ್ನ ಕಳಿಸಿದೆ ದೊಡ್ಡ ತಪ್ಪು ಮಲ್ಲಮ್ಮ ಒಳ್ಳೆ ಕ್ಯಾಂಡಿಡೇಟ್ ಎಂಟರ್ಟೈನ್ ಕೊಡುವಂಥ ಕ್ಯಾಂಡಿಡೇಟ್ ಆ ರೀತಿಯಲ್ಲಿ ನೋಡಿದ್ರೆ ಅಂತ ಪರ್ಪಸ್ ಮಾತ್ರ ಅವರನ್ನು ಜಾಸ್ತಿ ಮುಂದೆ ಕಳಿಸೋದು ಒಳ್ಳೇದಾಗತ್ತೆ ಈ ರೀತಿ ಟಾಸ್ಕ್ ವಿಚಾರದಲ್ಲಿ ಅವ್ರನ್ನ ಅಂಪೈರೋ ಅಥವಾ ಒಂದು ಡಿಸಿಷನ್ ತಗೊಳ್ಳೋ ಟಾಸ್ಕ್ ಅನ್ನು ನಿಭಾಯಿಸೋದಕ್ಕೆ ಅವ್ರಿಗೆ ಬರುತ್ತೆ ಅಂದ್ರೆ ಆ ರೀತಿಯಾಗಿರುವಂತಹ ಟಾಸ್ಕ್ ಗಳಿಗೆ ಇವ್ರನ್ನ ಕಳಿಸ್ಬೇಕಾಗುತ್ತೆ ಅನ್ನೋ ವಿಚಾರ ಬಂದಾಗ ಯಾರು ತುಂಬಾ ಶಾರ್ಪ್ ಇರ್ತಾರೋ ಅವ್ರನ್ನ ಕಳಿಸ್ಬೇಕಾಗತ್ತೆ ಇದು ಕಂಪ್ಲೀಟ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳನ್ನೇ ಕೆರವಟ್ಟು ಅಂತ ನಾನು ಹೇಳ್ತೀನಿ ಯಾಕಂದ್ರೆ ಮಲ್ಲಮ್ಮ ಅವರ ತಪ್ಪು ಯಾವುದೇ ರೀತಿ ಇಲ್ಲೇ ಇಲ್ಲ ಆದ್ರೂ ಎಲ್ಲರೂ ಕೂಡ ಮಲ್ಲಮ್ಮ ಅವರನ್ನ ಈ ವಾರದಲ್ಲಿ ಕಳಪೆ ಮತ್ತು ಟಾರ್ಗೆಟ್ ಗೆ ಕಳಿಸುವಂತ ಸಾಧ್ಯತೆ ಇದೆ ನಿಮ್ಮ ಪ್ರಕಾರ ಇಲ್ಲಿ ಯಾರ್ದು ಸರಿ ಯಾವುದು ತಪ್ಪು ಅಂತ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಈ ವಿಡಿಯೋ ಎಷ್ಟಾಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮಸ್ಕಾರ